ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಗ್ರಾಮೀಣ ಠಾಣೆಗೆ ಹಾಜರಾಗಿ ಭೀಮಾ ಆರ್ಮಿ ಸಂಘಟನೆ ಲೇಟರ್ ಪ್ಯಾಡ ಮೇಲೆ ಹಾಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಿ ಈ ಸಂಘಟನೆಯನ್ನು ಸೇರಿ ಕನ್ನಡದಲ್ಲಿ ಗಣಕೀಕರಿಸಿದ ಒಂದು ದೂರು ಅರ್ಜಿ ಸಲ್ಲಿಸಿದ್ದು ಸ್ವೀಕರಿಸಿಕೊಂಡು ಪರಿಶೀಲಿಸಿ ನೋಡಲು ಸಾರಾಂಶವೇನೆಂದರೆ, ತಳವಾಡ್ ಕೆ ರೇಣುಕಾ ಗಂಡ ಬಾಬಶೆಟ್ಟಿ ಕನಶೆಟ್ಟಿರವರು ಈ ತಳವಾಡ ಗ್ರಾಮದ ನಿವಾಸಿಯಾಗಿದ್ದು, ಪರಮೇಶ್ವರ ರಾಮಣ್ಣ ಸಿಂಧೆ ಅವರಿಗೆ ಜಾತಿ ನಿಂದನೆ ಶಬ್ದದಿಂದ ಬೈದು ಅದೇ ಗ್ರಾಮದ ಇವರಿಬ್ಬರು ನಿವಾಸಿಯಾಗಿರುವ ಗೌತಮ ಅಣ್ಣಪ್ಪ ಡಿಗಾರೆ ಇವರು ಇಬ್ಬರು ಕೇಳಿಸಿಕೊಂಡಿದ್ದಾರೆ. ಇವರು ಅವರನ್ನು ಏಕೆ ಹಾಗೂ ಜಾತಿಯ ಮೇಲೆ ಬೈಯುತ್ತಿದ್ದೀಯಾ ಎಂದು ಕೇಳಿದರೆ, ನಾನು ಬೈಯುತ್ತೇನೆ, ನನಗೆ ಯಾರು ಕೇಳುವವರು, ನಾನು ಮೇಲ್ಲಾತಿಯವರೆಂದು ಅವನಿಗೆ ಬೈಯುತ್ತಾರೆ. ಇದರಿಂದ ಆಕೆಯ ಹೆಣ್ಣು ಮಗಳು ಮನಸ್ಸು ಕೀಳಮಟ್ಟಕ್ಕೆ ಇಳಿದ ಮನಸ್ಸು ಎಂದು ಗೊತ್ತಾಗುತ್ತದೆ. ಇವನ್ನು ಪ್ರಶ್ನಿಸಿ ಗ್ರಾಮದ ದಲಿತ ಮಹಿಳೆಯರು ಕೇಳುವುದಕ್ಕೆ ಹೋದರೆ ಅವರನ್ನು ಕೂಡ ಬೈಯುತ್ತಾರೆ. ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಆಕೆಯ ವಿರುದ್ಧ ಜಾತಿ ನಿಂದನೆ, ಬೆದರಿಕೆ ಹಾಗೂ ಹೊಲಸು ಬೈಯುವುದು ಒಂದು ಸಮಾಜವನ್ನು ಕಡೆಗಣಿಸುವುದು. ಇಂತಹ ಪ್ರಕರಣವನ್ನು ದಾಖಲಿಸಿ ಅಂತವರ ವಿರುದ್ಧ ಆಟ್ರಾಸಿಟಿ ಪ್ರಕರಣ ದಾಖಲಿಸಿ ಅವರಿಗೆ ಜಾಮೀನು ರಹಿತ ಕೇಸ ವಾರೆಂಟ ದಾಖಲಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಆ ಹೆಣ್ಣು ಮಗಳು ವಿರುದ್ಧ ಪ್ರಕರಣವನ್ನು ದಾಖಲಿಸದೆ ಹೋದರೆ ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡಲಾಗುವುದು. ಸದರಿ ಹೆಣ್ಣು ಮಗಳು ಬೈಯುವಾಗ ನಾನು ನನ್ನ ಮೊಬೈಲಿನಲ್ಲಿ ವಿಡಿಯೋ ಮಾಡಿರುತ್ತೇನೆ, ಅದನ್ನು ಸಿಡಿಯಲಿ ಹಾಕಿ ಕೊಟ್ಟಿರುತ್ತೇನೆ. ಸದರಿ ಘಟನೆ ಇಂದು ದಿನಾಂಕ ಆಗಸ್ಟ್ 21, 2024ರಂದು 11 ಗಂಟೆಗೆ ಆಗಿರುತ್ತದೆ ಅಂತ ಕೊಟ್ಟ ದೂರನ್ನು ಸ್ವೀಕರಿಸಿಕೊಂಡು ಅದರಲ್ಲಿಯ ಸಾರಾಂಶದಂತೆ ಠಾಣೆಗೆ ಗುನ್ನೆ ನಂಬರ್ 112/2024 ಕಲಂ 352, 351, 2 ಬಿಎನ್ಎಸ್ ಕಲಂ 3, 1 RS 3, 2 VA SC ST ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡನು. ಮೂಲ ಫಿರ್ಯಾದು ಅರ್ಜಿ ಇದಕ್ಕಲಗತ್ತಿಸಿದೆ. JB news ಕನ್ನಡ, Bhalki.
ನೀ ಯಾರಿಗೆ ಅಂದ್ರಿ? ಹೊಲೆ ಹಾಕಲ್ಲತ್ರಿ, ಹೊಲೆ ಹಾಕಂದ್ರಿ.
ಹೊಲೆ ಅಂದ್ರೆ ಹಟ್ಯಾಗ
ನೀ ಹೊಲೆ ಅಂತೀನಿ ನೀನು. ಶಿಸ್ತು ನೀವು ಶಿಸ್ತು ಮಾತಾಡ ಬರಲ್ಲ.
ನಿನ್ನ ಬಾಯ್ದಾಗ ಹೊಲ್ ಕಟ್ತಾನ.
ಹಾ, ನೀವು ಹೊಲೆ ಹೊಲೆ ಹಾಕಂದ್ರಿ. ಆಯ್ತು, ಠೀಕ್ ಅದ.
ಹೊಲೆ ಅಂತೀವಿ ನಿಂಗೆ ಅಬ್ಬಾ.
ಹಾ ಹಾ ಹಾ.
ನೀ ಅದ್ರಲ್ಲಿ ಮಾತಾಡ್ರಿ, ನೀನ್ ಎರ್ಗ ಎರ್ಕೋ.
ನೀವು ತೋಲ್ ನಾಟಕ ಮಾಡ್ತೀರಿ. ನೀವು ಡ್ಯೂಟಿ ಹಾ ಹಚ್ಚಿದ ನೀವು ಹೊಲೆ ಹಾಕಂದ್ರಿ.
ಹಚ್ಚಿದಿ ನಾನು.
ಆಯ್ತು ಆಯ್ತು, ಅನ್ರನ್ರಿ. ಅಲ್ಲಿ ಊಟ ಬೇಕಾಗ್ಯದ ನಂಗೆ ಬಿ.
ನೀನು ಹೊಟ್ಟೆ ಬೇಕಾಗ್ಯದ.
ಹಾ.
ನನಗೆ ನೀನು ನಿನಗೆ ಬೇಕಾಗ್ಲಕ್ಕ ನಾನು ನಿನಗೆ ಅಂತಿದ್ದನ.
ಹಾ. ಯಾರಿಗೆ ಯಾಕಂಬಲ್ರಿ, ನೀವು ಹೊಲೆ ಹಾಕಂತಿ.
ಅಂತ.
ಯಾವ ಏರಾಕಿ ಯಾವ ಜಾತಿ ಶಿಸ್ತು ಹಿಂಗ.
ಆಡಲ್. ಆಡಲ್. ಹಿಂಗೆಲ್ಲ ಹಂಗೆಲ್ಲ.
ಆಯ್ತು ಆಯ್ತು.
ನೀ ಏನ್ ಮಾಡ್ಕೋತಿ ಮಾಡ್ಕೋ.
ಹಾ.
ನೀ ನನ್ ಹಸ್ತೀನಿ.
ಆಯ್ತು.
ನನ್ ಖಾನ್ದಾನ್ ಏನ್ ತಿಳಿದಿ ನೀನು?
ಯಾಕೆ ಅಂದಿದ್ರೆ ಹಂಗ ಅದು ಹೇಳ್ಬೇಡ್ರಿ. ಹೊಲೆ ಹೊಲೆ ಅಂತ ನೀವು ಮಾತಾಡ್ತೀರಿ
ಆ ಹಾಟೆ ಹೊಲ್ಯಾರು ಹೊಲ ಹೊಲ್ಯಾರು ಅಂತ.
ಹಿಂಗ ಆಯ್ತು ರೀ, ಆಯ್ತು ರೀ. ಶಿಸ್ತು ಮಾತಾಡ್ಬೇಕು.
ಯಾವ
ಆಯ್ತು ಆಯ್ತು ಆಯ್ತು.
ಈ ಕಡೆ ಎದಗೆದ ಗೊತ್ತದ ಹೇಳಕ್ಕೆ ಹೊಲಕ್ಕೆ ಭಾಗ್ಯದ ಗಂಡದ ನೋಡ ಹಾಟೆ ಕಾ ರೊಕ್ಕ ಕಟ್ಟಿಲ್ ಮನ್ನ ನೀನ್ ಆಫೀಸ್ ನಮ್ಮ ಸರ್ ಬೈಬೇಕ ಫೋನ್ ಹಚ್ಚದೀಗ ಅದು ಮೇಡಮ್ ಅವ್ರ ನಂಬರ್ ಕೊಡ್ರಿ ಅಂತ ಹ್ಞೂ ಕೊಟ್ಟ.